ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರ ಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ ಆನಂದ ತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಲಿಪರಿ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ವನಪರ್ವದಲ್ಲಿ ದ್ವೈತ ವನದೊಳಗೆ ಪಾಂಡವರು ವಾಸ ಮಾಡ್ತಾ ಇರುವಾಗ ಪಾಂಡವರಿಗೂ ಹಾಗೂ ದ್ರೌಪದಿಗೂ ತುಂಬ ಪೀಡೆ ಕೊಡೋಣ, ನಮ್ಮ ಶ್ರೀಮಂತಿಕೆ, ನಮ್ಮ ವೈಭವ ಇವುಗಳನ್ನು ತೋರಿಸಿ ಅವರನ್ನು ಚೆನ್ನಾಗಿ ಅವಮಾನವನ್ನು ಮಾಡಿ ಅದರಿಂದ ಇನ್ನೂ ಹೆಚ್ಚಾಗಿ ಕೆರಳಿಸೋಣ ಅಂತ ವಿಚಾರವನ್ನು ಮಾಡಿ ಘೋಷಯಾತ್ರಾ ನಿಮಿತ್ತ ಮಾಡಿಕೊಂಡು ಕರ್ಣ, ದುರ್ಯೋಧನ, ದುಶ್ಯಾಸನ, ಶಕುನಿ ಮೊದಲಾದ ಎಲ್ಲ ಕೌರವರು ಪಾಂಡವರನ್ನು ಪೀಡೆ ಕೊಡುವುದಕ್ಕಾಗಿ ದ್ವೈತ ವನದಲ್ಲಿ ಇರುವ ದ್ವೈತ ಸರಸ್ಸಿಗೆ, ಸರೋವರಕ್ಕೆ ಬರ್ತಾರೆ. ಆಗ ನಮ್ಮ ಪಾಂಡವರಿಗೆ ಪೀಡೆಯಾಗತ್ತೆಲ್ಲ ಎಂದು ಭಾವಿಸಿದ ದೇವತೆಗಳು ಚಿತ್ರರಥ ಗಂಧರ್ವನಿಗೆ ವಿಶಿಷ್ಟವಾದ ಶಕ್ತಿಯನ್ನು, ವರವನ್ನು ಕೊಟ್ಟು ಆ ದುರ್ಯೋಧನಾದಿಗಳನ್ನು ಹೆಡಮುರಿ ಕಟ್ಟಿ ಎತ್ತಿಕೊಂಡು ಬರುವುದಕ್ಕಾಗಿ ಹೇಳ್ತಾರೆ. ಅದಕ್ಕೆ ಅನುಗುಣವಾಗಿ ಗಂಧರ್ವರಿಗೂ ಹಾಗೂ ದುರ್ಯೋಧನಾದಿಗಳಿಗೂ ಘನಘೋರವಾದ ಯುದ್ಧವಾಗತ್ತೆ. ಯುದ್ಧದೊಳಗೆ ಪರಾಜಿತನಾದ ಕರ್ಣ ದಿಕ್ಕಪಾಲಾಗಿ ಓಡಿ ಹೋಗಿಬಿಡ್ತಾನೆ. ದುರ್ಯೋಧನಾದಿಗಳನ್ನು, ಅವರ ಮಡದಿಯರನ್ನು, ಮಂತ್ರಿಗಳನ್ನು, ಸೈನಿಕರನ್ನು ಯಾರು ಸಿಗ್ತಾರೆ ಎಲ್ಲರನ್ನು ಕಟ್ಟಿ ಅವರನ್ನು ಎತ್ತಿಕೊಂಡು ಹೋಗ್ತಾ ಇರ್ತಾರೆ. ಆಗ ಮಹಾಭಾರತ ಒಂದು ಅದ್ಭುತವಾದ ಮಾತನ್ನು ಹೇಳುತ್ತೆ. ಯೇ ಶೀಲಮನುವರ್ತಂತಿ ತೇ ಪಶ್ಯಂತಿ ಪರಾಭವಂ ಅಧರ್ಮೋ ಹಿ ಕೃತಸ್ಥೇನ ಏನೈತದುಪಲಕ್ಷಿತಂ. ಅಲ್ಲ, ಬಲಾಢ್ಯನಾದ ಕರ್ಣ ಸೋತ್ ಹೇಗೆ ಅಂತಂದ್ರೆ, ಯಾರು ಶೀಲಮನುವರ್ತಂತೆ, ಯಾರು ಸನ್ಮಾರ್ಗದೊಳಗೆ ಇರ್ತಾರೆ, ಸುಶೀಲರಾಗಿರ್ತಾರೆ, ಅವರಿಗೆಂದಿಗೂ ಪರಾಭವವಾಗುವುದಿಲ್ಲ. ಅಧರ್ಮೋ ಹಿ ಕೃತಸ್ಥೇನ, ಕರ್ಣನಾಗಲಿ ದುರ್ಯೋಧನಾದಿಗಳಾಗಲಿ ಅಧರ್ಮವನ್ನೇ ಮಾಡಿದ್ದಾರೆ ಅಂದ ಮೇಲೆ ಅಧರ್ಮಕ್ಕೆ ಪರಾಭವ ಅತ್ಯಂತ ಖಚಿತವಾದದ್ದು ಎಂಬುದಾಗಿ ಶ್ರೀಮನ್ ಮಹಾಭಾರತ ತಿಳಿಸಿಕೊಡುತ್ತೆ. ಆಗ ಅವರನ್ನು ಎತ್ತಿಕೊಂಡು ಹೋಗ್ತಾ ಇರುವಾಗ ಅಲ್ಲಿರುವ ಅನೇಕ ಮಂತ್ರಿಗಳು ಬಂದು ಪಕ್ಕದಲ್ಲೇ ಇರುವ ಧರ್ಮರಾಜನಿಗೆ ಶರಣು ಬರ್ತಾರೆ. ಧರ್ಮಣ್ಣ, ಈ ದುರ್ಯೋಧನಾದಿಗಳನ್ನು ಬದುಕಿಸಬೇಕು, ಪ್ರಾಣ ಉಳಿಸಬೇಕು ಅಂತ ಬೇಡಿಕೊಳ್ತಾರೆ. ಆಗ ಧರ್ಮರಾಜ ಭೀಮನನ್ನು ಕುರಿತು ಮಾತನಾಡ್ತಾನೆ. ಭೀಮ, ನೀನು ಹೋಗಿ ಅವರನ್ನು ಬದುಕಿಸಿಕೊಂಡು ಬರಬೇಕು, ರಕ್ಷಣೆಯನ್ನು ಮಾಡಬೇಕು ಅಂತ ಹೇಳಿದಾಗ ಸಾಕಷ್ಟು ಮಾತುಗಳನ್ನು ಹೇಳ್ತಾನೆ. ಹೇಳಿದಾಗ ಭೀಮಸೇನ ದೇವರು ಕೇಳುವುದಿಲ್ಲ. ಕೇಳದೇ ಇದ್ದಾಗ ಮತ್ತೆ ಮಾತನಾಡ್ತಾನೆ. ಅಸ್ಮಾನ್ ಅಭಿಗತೋಸ್ತಾತ ಭಯಾರ್ಥಾನ್ ಶರಣೈಷಿಣಃ ಕೌರವಾನ್ ವಿಷಮಪ್ರಾಪ್ತಾನ್ ಕಥಂ ಬ್ರೂಯಸ್ತ್ವಮೀದೃಶಂ.
ಅಲ್ಲೋ ಭೀಮಣ್ಣ, ರಕ್ಷಣೆಯನ್ನು ಮಾಡುವುದಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಆ ದುರ್ಯೋಧನಾದಿಗಳು ನಮಗೆ ಶರಣು ಬಂದಾಗ ಶರಣಾಗತ ರಕ್ಷಕರಾದವರು ನಾವು ಹೇಗೆ ರಕ್ಷಣೆಯನ್ನು ಮಾಡದೇ ಇರ್ಲಿಕ್ಕೆ ಸಾಧ್ಯ ಇದೆ ಹೇಳು? ಅದೆಲ್ಲ ಆಗುವುದಿಲ್ಲಲ್ವಾ? ಭವಂತಿ ಭೇದ ಜ್ಞಾತೀನಾಂ ಕಲಹಾಶ್ಚ ವೃಕೋದರ ಪ್ರಸಕ್ತಾನಿ ಚ ವೈರಾಣಿ ಜ್ಞಾತಿ ಧರ್ಮೋ ನನಶ್ಯತಿ. ಹೌದು, ಜ್ಞಾತಿಗಳಲ್ಲಿ ಬಂಧು ಬಾಂಧವರಲ್ಲಿ ಭೇದ ಜಗಳ ಕಲಹಗಳು ಇದ್ದೇ ಇರ್ತದೆ. ಆದರೆ ಪ್ರಸಂಗ ಬಂದಾಗ ನಾವು ಆ ವೈರವನ್ನು ವಿನಿಯೋಗ ಮಾಡಿಕೊಂಡಾಗ ಅದು ಜ್ಞಾತಿ ಧರ್ಮ, ಬಳಗದ ಧರ್ಮ ಅಂತ ಆಗುವುದಿಲ್ಲ ಅಲ್ವಾ? ಸ್ತ್ರೀಣಾಂ ಬಾಹ್ಯಾಭಿಮರ್ಶಾಶ್ಚ ಹತಂ ಭವತಿ ನಃ ಕುಲಂ ಶರಣಂಚ ಪ್ರಪನ್ನಾನಾಂ ತ್ರಾಣಾರ್ಥಂಚ ಕುಲಸ್ಯ ಚ. ನಮ್ಮ ಕುಲದ ರಕ್ಷಣೆಯನ್ನು ಮಾಡಬೇಕು, ಶರಣು ಬಂದವರನ್ನು ರಕ್ಷಣೆಯನ್ನು ಮಾಡಬೇಕು. ಈ ಎರಡೂ ನಮ್ಮ ಧರ್ಮವಾಗಿರೋಣದರಿಂದಾಗಿ ಉತ್ತಿಷ್ಠಧ್ವ ನರವ್ಯಾಘ್ರ ಸಜ್ಜೀ ಭವತ ಮಾಚಿರಂ. ಬಹಳ ವಿಚಾರವನ್ನು ಮಾಡಬೇಡ, ನಾನು ಹೇಳ್ತಾ ಇದ್ದೇನೆ, ಬೇಗನೆ ಏಳು, ಯುದ್ಧವಾಡು, ಸಾಮ ಭೇದ ಏನು ಪ್ರಯೋಗ ಮಾಡ್ತೀಯೋ ಪ್ರಯೋಗವನ್ನು ಮಾಡು, ದುರ್ಯೋಧನಾದಿಗಳನ್ನು ಉಳಿಸಿಕೊಂಡು ಬಾ. ಆಗ ಸಜ್ಜನರ ವಿಚಾರವೇ ಅತ್ಯದ್ಭುತವಾಗಿರ್ತಕ್ಕಂಥದ್ದು. ತಮ್ಮ ವಿಚಾರವಂತಿಕೆಯಿಂದಲೇನೆ ಸಜ್ಜನ ತಾನು ಎಂತಹ ಸಜ್ಜನಿಕೆಯನ್ನು ರೂಢಿಸಿಕೊಂಡಿದ್ದಾನೆ ಎಂಬುದಾಗಿ ರೂಢಿಸಿಕೊಡ್ತಾ ತೋರಿಸಿಕೊಡ್ತಾನೆ ಜಗತ್ತಿಗೆ. ಹೇಳ್ತಾನೆ, ಸುಯೋಧನಸ್ಯ ಮೋಕ್ಷಾಯ ಪ್ರಯತಧ್ವಮತೀಂದ್ರಿತಾ ಪರೈ ಪರಿಭವೇ ಪ್ರಾಪ್ತೆ ವಯಂ ಪಂಚೋತ್ತರಂ ಶತಂ. ನೋಡು, ನಮ್ಮ ಸಮಗ್ರವಾಗಿರ್ತಕ್ಕಂಥ ಕುಲದ ಮೇಲೆ ಶತ್ರುಗಳು ದಾಳಿ ಮಾಡಿದಾಗ ನಾವು ನೂರ ಐದು ಜನ, ನಮ್ಮ ನಮ್ಮಲ್ಲಿ ಕಲಹವಾದಾಗ ಅವ್ರು ನೂರು ಜನ, ನಾವು ಐದು ಜನ, ಇದು ನಿಶ್ಚಿತ. ಏನ ಪರಸ್ಪರ ವಿರೋಧೇತು ವಯಂ ಪಂಚೈವ ತೇ ಶತಂ. ನಮ್ಮಿಬ್ಬರಲ್ಲಿ ವಿರೋಧ ಬಂದಾಗ ನಾವು ಐದು ಜನ, ಅವರು ನೂರು ಜನ. ಆದರೆ ನಮ್ಮ ಮೇಲೆ ಹೊರಗಿನವರು ದಾಳಿ ಮಾಡಿದಾಗ ನಾವು ನೂರ ಐದು ಜನ, ನಾವು ಏಕವಾಗಿ ನಿಂತು ನಮ್ಮವರನ್ನು ನಾವು ಉಳಿಸಿಕೊಳ್ಳಬೇಕು ಎನ್ನುವುದು ಇದು ಧರ್ಮರಾಜನ ವಿಚಾರವಾದರೆ, ಇದೇ ಧರ್ಮರಾಜ ನಾರ್ಮಡಿ ಉಟ್ಟುಕೊಂಡ ಧರ್ಮರಾಜನ ಮುಂದೆ ನಾವು ಭಾರಿ ಭಾರಿ ರೇಷ್ಮೆ ಮಡಿಗಳನ್ನು ಉಟ್ಟುಕೊಂಡು ಹೋದಾಗ ಧರ್ಮರಾಜನಿಗೆ ಹೇಗೆ ಪೀಡೆ ಆಗಬಹುದು ಅಂತ ವಿಚಾರವನ್ನು ಮಾಡೋದಕ್ಕಾಗಿ ಘೋಷಯಾತ್ರೆಗೆ ಬಂದವನು ದುರ್ಯೋಧನ. ಈ ಎರಡರ ವಿಚಾರಗಳಿಂದಲೇ ನಮಗೆ ತಿಳಿದು ಬರ್ತದೆ ಯಾರು ಸಜ್ಜನರು, ಸಜ್ಜನರ ವಿಚಾರ ಹೇಗಿದೆ, ಯಾರು ದುರ್ಜನರು, ದುರ್ಜನರ ವಿಚಾರ ಹೇಗಿದೆ ಅನ್ನೋದು ನಮಗೆ ಸ್ಪಷ್ಟವಾಗಿ ತಿಳಿದು ಬರ್ತದೆ. ಇಷ್ಟು ಹೇಳಿದಾಗ ಭೀಮನಿಗೆ ಭಾರೀ ಸಿಟ್ಟು ಬಂತು. ಹೇಳ್ತಾನೆ, ಅಣ್ಣ, ನಮ್ಮನ್ನು ಲಾಕ್ಷಾಗ್ರಹದೊಳಗೆ ಇಟ್ಟು ಸುಟ್ಟು ಹಾಕೋದಕ್ಕೆ ಪ್ರಯತ್ನ ಮಾಡಿದ್ರು, ದೈವವಶಾತ್ ಬದುಕಿ ಬಂದೆವು. ಸ್ವಯಂ ನನಗೆ ಹಾಲಾಹಲ ವಿಷವನ್ನು ಕೊಟ್ಟು ಬಳ್ಳಿಗಳಿಂದ ಸುಟ್ಟು ಸುತ್ತಿ ಹಾಕಿ ನನ್ನನ್ನು ದೊಡ್ಡದಾದ ಪ್ರಮಾಣ ಕೋಟಿ ಮಡುವಿನೊಳಗೆ ಬಿಸಾಡಿದರು. ದೈವವಶಾತ್ ವಾಸುಕಿಯ ಹತ್ರ ಹೋಗಿ ನಾನಲ್ಲಿ ಅಮೃತವನ್ನು ಕುಡಿದು ನಾನು ಬದುಕಿ ಬಂದೆ. ಏನ್ ಜೂಜಾಟ ಮಾಡ್ತಾ ಇರುವಾಗ ಭಾರಿ ಅವಮಾನವಾಯ್ತು. ದ್ರೌಪದಿಯ ಕೂದಲವನ್ನು ಹಿಡಿದು ಎಳೆದುಕೊಂಡು ಬರ್ತಾರೆ, ವಸ್ತ್ರಾಪಹರಣ ಮಾಡ್ತಾರೆ, ಭಾರಿ ಚಿತ್ರ ವಿಚಿತ್ರವಾದ ಅವಮಾನಗಳೆಲ್ಲ ಆಗತ್ತೆ, ಬೈತಾರೆ, ಷಂಡತಿಲಾಹ ಎಂಬುದಾಗಿ ಬೈತಾರೆ. ಈ ರೀತಿಯಾಗಿ ಅವಮಾನವನ್ನು ಮಾಡಿಸಿಕೊಂಡಂತಹ ನಾವು ಯಾರಿಂದ ಅವಮಾನಿತರಾಗಿದ್ದೇವೆ ಅವರನ್ನೇ ರಕ್ಷಣೆಯನ್ನು ಮಾಡ್ಬೇಕಂತ ಹೇಳ್ತಾ ಹೇಳ್ತಾ ಇದೆಯಲ್ಲ ಅಣ್ಣ, ಇದು ಸರಿಯಾದ್ದಲ್ಲ. ಚಿತ್ರರಥ ಗಂಧರ್ವ ನಮಗಿನ್ನೂ ಉಪಕಾರವನ್ನು ಮಾಡಿದ್ದಾನೆ, ಹಾಗಾಗಿ ಅವನ ಬೆಂಬಲಕ್ಕೆ ನಾವು ನಿಲ್ಲಬೇಕೇ ಹೊರತು ನಮಗೆ ಅಪಕಾರವನ್ನು ಮಾಡಿದವರ ಬೆಂಬಲಕ್ಕೆ ಸರ್ವಥಾ ನಾನು ನಿಂದಿರಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಭೀಮ ಗಟ್ಟಿಯಾಗಿ ಆರ್ಗ್ಯುಮೆಂಟ್ ಮಾಡಿ ತಿಳಿಸ್ತಾರೆ. ಆಗ ಏತಸ್ಮಿನ್ ಅಂತರೇ ರಾಜಂ ಚಿತ್ರಸೇನೇನ ವೈರತಃ ವಿಲಲಾಪ ಸದುಃಖಾರ್ಥೋ ನಿಯಮಾನ ಸುಯೋಧನ. ಯಾವಾಗ ದುರ್ಯೋಧನನ್ನು ಎಳಿತಾ ಹೋಗ್ತಾ ಇದ್ದಾರೆ, ಸ್ವಯಂ ದುರ್ಯೋಧನ ಕಣ್ಣೀರಿಡ್ತಾನೆ, ಧರ್ಮಣ್ಣ ನನ್ನನ್ನು ರಕ್ಷಣೆಯನ್ನು ಮಾಡುವಂತ ಚೀರ್ತಾರೆ. ಯುಧಿಷ್ಠಿರ ಮಹಾಬಾಹೋ ಸರ್ವ ಧರ್ಮ ಭೃತಾಂಬರ. ದುಷ್ಟರಿಗೂ ಗೊತ್ತು ಧರ್ಮ ಧಾರ್ಮಿಕರಿಗೆ ಕರುಣೆ ಇರುತ್ತೆ ಅಂತ, ಧಾರ್ಮಿಕರು ಕರುಣೆ ಮಾಡ್ತಾರೆ ಅನ್ನೋದು ದುಷ್ಟರಿಗೂ ಗೊತ್ತು. ಆದ್ದರಿಂದಾಗಿ ಎಲ್ಲ ಧರ್ಮಗಳಲ್ಲಿ ಶ್ರೇಷ್ಠನಾಗಿರ್ತಕ್ಕಂತಹ ಏ ಯುಧಿಷ್ಠಿರ, ಏನ ಸಪುತ್ರಾನ್ ಸಹದಾರಾಂಶ, ನನ್ನ ಮಕ್ಕಳನ್ನು, ನನ್ನ ಮಡದಿಯರನ್ನು, ನನ್ನ ಅಣ್ಣ ತಮ್ಮಂದಿರನ್ನು ಎಲ್ಲರನ್ನು ಕಟ್ಟಿಕೊಂಡು ಹೋಯ್ತಾ ಇದ್ದಾನೆ ಈ ಪುಣ್ಯಾತ್ಮ ಗಂಧರ್ವ, ನನ್ನನ್ನು ರಕ್ಷಣೆಯನ್ನು ಮಾಡು ಅಂತ ಬೇಡಿಕೊಳ್ತಾನೆ. ಆಗ ಯುಧಿಷ್ಠಿರ ಮತ್ತೆ ಹೇಳ್ತಾನೆ, ಸುಯೋಧನಸ್ಯ ಮೋಕ್ಷಾಯ ಪ್ರಯತಧ್ವಮತೀಂದ್ರಿತಾ. ಭೀಮಣ್ಣ, ವಿಚಾರವನ್ನು ಮಾಡಬೇಡ, ಆಲಸ್ಯ ಮಾಡಬೇಡ, ಬೇಗನೆ ಹೋಗು, ಅವರನ್ನು ರಕ್ಷಣೆಯನ್ನು ಮಾಡಿಕೊಂಡು ಬಾ. ಪ್ರಾಂಜಲಿಂ ಶರಣಾಪನ್ನಂ ದೃಷ್ಟ್ವಾ ಶತ್ರುಮಪಿ ಧ್ರುವಂ. ಅಲ್ಲೋ, ನಮ್ಮ ನಿಮ್ಮ ಧರ್ಮವಲ್ಲ, ಕ್ಷತ್ರಿಯರ ಧರ್ಮವಲ್ಲ, ಕೈ ಮುಗಿದು ಯಾರು ಶರಣು ಬಂದಿದ್ದಾರೆ ಅವರನ್ನು ರಕ್ಷಣೆಯನ್ನು ಮಾಡುವುದು ನಮ್ಮ ಧರ್ಮವಲ್ಲ ತಾನೆ. ಅಂದಮೇಲೆ ಧರ್ಮ ಉಳಿಸಿಕೊಳ್ಳಬೇಕಾದ ಹೊಣೆಗಾರಿಕೆ, ಜವಾಬ್ದಾರಿ ನಮ್ಮದಾಗಿದೆ. ಆದ್ದರಿಂದಾಗಿ ಹೋಗು, ರಕ್ಷಣೆಯನ್ನು ಮಾಡಿಕೊಂಡು ಬಾ ಅಂತ ಹೇಳಿದಾಗ, ನ ಸಾಮ್ನಾ ಪ್ರತಿಪದ್ಯೇತ ಯಧಿ ಗಂಧರ್ವರಾಡಸೌ ಪರಾಕ್ರಮೇಣ ಮೃದನ ಮೋಕ್ಷಯೇಥಾ ಸುಯೋಧನಂ. ನೋಡ್ ಭೀಮಣ್ಣ, ನಾನು ನಿನ್ನ ಕಳಿಸ್ತಾ ಇದ್ದೇನೆ ಅಂತ ಹೋಗಿ ಹಾಕಿ ಕೊಟ್ಟಿ ಚಟ್ನಿ ಮಾಡಿ ಬರ್ಲಿಕ್ಕೆ ಹೋಗ್ಬೇಡ. ಹಾ ಹಾ ಸಾಮ್ನ ಪ್ರತಿಪದ್ಯೇತ, ಸಾಮದಿಂದ ಹೇಳು.
ಒಳ್ಳೆ ಮಾತಿನಿಂದಲೇನೆ ಆ ಚಿತ್ರರಥ ಗಂಧರ್ವ ಬಿಟ್ಬಿಟ್ಟ, ಬಹಳ ಸಂತೋಷವಾಯಿತು. ಇಲ್ಲ, ಅವನು ಯುದ್ಧಕ್ಕೆ ಬಂದ್ರೆ ಮೃದುನ, ಅತ್ಯಂತ ಮೃದುವಾಗಿ ಯುದ್ಧ ಮಾಡು. ಯಾಕೆ ಚಿತ್ರರಥ ಗಂಧರ್ವ ನನಗೆ ಉಪಕಾರವನ್ನು, ನಮ್ಮೆಲ್ಲರಿಗೂ ಉಪಕಾರವನ್ನು ಮಾಡಿದ್ದಾನೆ, ಅವರ ದೇವತೆಗಳು, ಅವರ ವಿರುದ್ಧವಾಗಿ ನಾವು ನಡೆಯುವ ಹಾಗಿಲ್ಲ, ಆದ್ದರಿಂದಾಗಿ ಮೃದುವಾಗಿ ಯುದ್ಧ ಮಾಡು. ಆದರೆ ಏನ್ ಮಾಡ್ತೀವೋ ಗೊತ್ತಿಲ್ಲ, ಆದರೆ ದುರ್ಯೋಧನನನ್ನು ಮಾತ್ರ ಬಿಡಿಸಿಕೊಂಡು ಬಾ. ಸರ್ವೇ ಸರ್ವೋಪಾಯೈಹಿ ವಿಮೋಚ್ಚಾಸ್ತೆ ನಿಗೃಹ್ಯ ಪರಿಪಂಥಿನಃ, ಎಲ್ಲ ಉಪಾಯಗಳನ್ನು ಮಾಡಿ ಒಟ್ಟಾರೆಯಾಗಿ ಆ ದುರ್ಯೋಧನನನ್ನು ಬಿಡಿಸಿಕೊಂಡು ಬರಬೇಕಾದದ್ದೇ ನಿನ್ನ ಧರ್ಮ, ನಾನು ಆಜ್ಞೆ ಮಾಡ್ತಾ ಇದ್ದೇನೆ, ಹೋಗು ಅಂತ ಹೇಳಿದಾಗ ಅರ್ಜುನ ಎದ್ದು ನಿಂತು ಹೇಳ್ತಾನೆ, ಪ್ರತಿಜಜ್ಞೆ ಗುರೋರ್ವಾಕ್ಯಂ ಕೌರವಾಣಾಂ ವಿಮೋಕ್ಷಣಂ. ಅಣ್ಣ, ನೀನು ಹೇಳಿದ್ದೀಯಲ್ಲ, ನಿನ್ ಮುಂದೆ ನಾನು ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೇನೆ, ನಾನು ಕೌರವರನ್ನು ಬಿಡಿಸಿಕೊಂಡು ಬರ್ತೇನೆ, ಸಾಮದಿಂದ ಹೇಳ್ತೇನೆ, ಕೇಳದೆ ಇದ್ದ ಘನಘೋರವಾಗಿ ಯುದ್ಧ ಮಾಡಿ ರಕ್ತಪಾತ ಮಾಡ್ತೇನೆ, ಆದರೆ ನಿನ್ನ ಆಜ್ಞೆ ನಾನು ಮೀರೋದಿಲ್ಲ, ಬಿಡಿಸಿಕೊಂಡು ಬರ್ತೇನೆ ಅಂತ ಹೇಳಿದಾಗ ಭೀಮ ಅರ್ಜುನರು ಹೊರಡುತ್ತಾರೆ. ಪಾಂಡವ ಪ್ರತ್ಯದೃಶ್ಯಂತ ಜ್ವಲಿತಾ ಇವ ಪಾವಕಾಹ ಜಿತಕಾಶಿನಶ್ಚ ಖಚರಾಹ ತ್ವರಿತಾಶ್ಚ ಮಹಾರಥಾಹ ಕ್ಷಣೇನೈವ ವನೇ ತಸ್ಮಿನ್ ಸಮಾಜಗ್ನುರಭೀತವತ್. ಯಾವಾಗೆ ಒಂದು ಕಡೆಗೆ ಭೀಮ, ಅರ್ಜುನ, ನಕುಲ, ಸಹದೇವರು ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಯುದ್ಧಕ್ಕೆ ಹೋಗ್ತಾ ಇದ್ದಾಗ ಆ ಚಿತ್ರಸೇನ ಒಂದು ಸೆಕೆಂಡ್ ಗಾಬರಿಯಾದ. ಭೀಮ ಸಿಟ್ಟಿಗೆ ಬಂದ ಅಂತಂದ್ರೆ ನಾ ನನ್ನ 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 ಉಸಿರೇ ಉಳಿಯೋದಿಲ್ಲ ಅಂತ ಹೇಳಿ ಗಾಬರಿಯಾಗಿ ಎಲ್ಲರೂ ಸೇರಿ ಯುದ್ಧಕ್ಕೆ ಬರ್ತಾರೆ. ಯುದ್ಧಕ್ಕೆ ಬಂದ್ರೆ ಘನಘೋರವಾದ ಯುದ್ಧವಾಗತ್ತೆ ಯುದ್ಧವಾಗುತ್ತೆ. ಪರದ ಪರದಾರಾಭಿಮರ್ಶಶ್ಚ ಮಾನುಷೈಶ್ಚ ಸಮಾಗಮ ಉತ್ಸೃಜಧ್ವಂ ಮಹಾವೀರ್ಯಾನ್ ಧೃತರಾಷ್ಟ್ರ ಸುತಾನಿಮಾನ್. ಆಗ ಭೀಮ ಹೇಳ್ತಾನೆ, ಧೃತರಾಷ್ಟ್ರನ ಮಕ್ಕಳಾದ ನಮ್ಮ ಅಣ್ಣ ತಮ್ಮಂದಿರಾಗಿರ್ತಕ್ಕಂತಹ ಈ ದುರ್ಯೋಧನಾದಿಗಳನ್ನು ಬಿಡಬೇಕು ನೀವು, ಇಲ್ಲದೆ ಇದ್ರೆ ಘನಘೋರವಾದ ಯುದ್ಧವಾಗತ್ತೆ ಅಂತ ಹೇಳಿದಾಗ ಅವ್ರು ಕೇಳೋದಿಲ್ಲ. ಯುದ್ಧವಾಗತ್ತೆ. ಯುದ್ಧವಾದಾಗ ಘನಘೋರವಾದ ಯುದ್ಧವಾಗತ್ತೆ. ಅಜೇಯೇನ ಅರ್ಜುನ ಸಂಖ್ಯೆ ಗಂಧರ್ವಾಣಾಂ ಬಲೋತ್ಕಟಃ ತಥಾ ಭೀಮೋ ಮಹೇಶ್ವಾಸಃ ಸಂಯುಗೆ ಬಲಿನಾಂವರಃ ಗಂಧರ್ವಾನ್ ಶತಶೋ ರಾಜನ್ ಜಘಾನ ನಿಶಿತೈಶ್ವರೈ. ಆ ಚಿತ್ರರಥ ಅವನ ಗಂಧರ್ವರು ಎಲ್ಲರೂ ಜೊತೆಗೆ ಸೇರಿ ಅರ್ಜುನ ಆಮೇಲೆ ಭೀಮಸೇನ ದೇವರು ಘನಘೋರವಾದ ಯುದ್ಧವಾಗ್ತಾ ಇದೆ. ಅತ್ಯದ್ಭುತ ರೀತಿಯಿಂದ ಯುದ್ಧವಾಯಿತು. ಚಿತ್ರಸೇನಸ್ತತೋವಾಚ ಸಖಾಯಂ ಯುಧಿ ಯುದ್ಧಿ ಮಾಂ ಚಿತ್ರಸೇನ ಮಥಾಲಕ್ಷ್ಯ ಸಖಾಯಮಿತಿ ವಿಸ್ಮಿತಃ. ಹಾಗೆ ಅಷ್ಟ್ ಅರ್ಜುನ ಏನಾದ ಅಂತಂದ್ರೆ ತಾನು ಅದೃಶ್ಯನಾಗಿ ಬಿಟ್ಟ.
ಚಿತ್ರರಥ ಗಂಧರ್ವ ಅದೃಶ್ಯನಾಗಿ ಯುದ್ಧವಾಡ್ತಾ ಇರುವುದರಿಂದಾಗಿ ಅರ್ಜುನ ತಾನು ಅದೃಶ್ಯನಾದ. ಆ ಅರ್ಜುನ ಅದೃಶ್ಯನಾಗಿ ಶಬ್ದವೇದಂ ಸಮಾಶ್ರಿತ್ಯ ಚಿತ್ರರಥ ಗಂಧರ್ವನ ಬಾಣ ಯಾವ ಮೂಲೆಯಿಂದ ಬರ್ತಾ ಇದೆ ಅದನ್ನು ತಿಳಿದುಕೊಂಡು ಬಾಣವನ್ನು ಬಿಟ್ಟು ಅವನನ್ನು ಸೋಲಿಸ್ತಾ ಇರುವಾಗ ಚಿತ್ರಸೇನ ತಾನು ಎದ್ದು ನಿಂತು ಜೋರಾಗಿ ಹೇಳ್ತಾನೆ, ಹೇ ಅರ್ಜುನ, ಯುದ್ಧದೊಳಗೆ ನೀನು ನನ್ನ ಗೆಳೆಯ ಇದ್ದ ಹಾಗೆ, ಗೊತ್ತಿಲ್ವ ನಿನಗೆ? ನಮ್ಮಿಬ್ಬರೂ ಕೂಡ ಪರಸ್ಪರವಾಗಿ ಎಷ್ಟು ಉಪಕಾರವನ್ನು ಮಾಡಿಕೊಂಡಿದ್ದೇವೆ, ಸಾಕು ಇನ್ನು ಯುದ್ಧ ಅಂತ ಹೇಳಿದಾಗ ಆಗ ಅರ್ಜುನ ಭೀಮ ಇಬ್ಬರು ಒಂದು ಮಾತನ್ನು ಹೇಳ್ತಾರೆ, ಇವರನ್ನೆಲ್ಲ ಬಿಟ್ಟು ಹಾಕಿ ಕಳಿಸಿ ಅಂತ ಹೇಳಿದಾಗ ಚಿತ್ರಸೇನೋವಾಚ ವಿದಿತೋಯಂ ಅಭಿಪ್ರಾಯ ತತ್ರಸ್ಥೇನ ದುರಾತ್ಮನಃ ಇಂದ್ರೇಣ ಧಾರ್ತರಾಷ್ಟ್ರಸ್ಯ ಸಕರ್ಣಸ್ಯ ಧನಂಜಯ. ಆಗ ಚಿತ್ರರಥ ಗಂಧರ್ವ ಹೇಳ್ತಾನೆ, ಭೀಮ ಅರ್ಜುನ, ಈ ನನ್ನ ಮಕ್ಕಳು ಒಳ್ಳೆಯವರಿದ್ದಾರಂತೆ ತಿಳಿಬೇಡಿ, ನಿನಗೆ ಅವಮಾನವನ್ನು ಮಾಡಬೇಕು, ವನದಲ್ಲಿ ಇರುವ ದ್ರೌಪದಿಗೆ ತುಂಬ ಪೀಡೆ ಕೊಡಬೇಕು ಎನ್ನುವ ದುರುದ್ದೇಶದಿಂದಲೇನೆ ಇವರು ಈ ದ್ವೈತ ವನಕ್ಕೆ ಘೋಷಯಾತ್ರೆಯನ್ನು ನಿಮಿತ್ತ ಮಾಡಿಕೊಂಡು ಬಂದದ್ದು. ಇಂಥ ದುಷ್ಟರ ರಕ್ಷಣೆಗಾಗಿ ನೀವು ಹೇಗೆ ನಿಂತೀರಾ? ಹೇಗೆ ನಿಲ್ತೀರಾ? ಅದು ಏನ್ ನೀವು ಆಚೆ ಹೋಗಿ ಇವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡುವುದಕ್ಕಾಗಿ ಸ್ವಯಂ ಇಂದ್ರ ನಮ್ಮನ್ನು ಕೊಟ್ಟು ಕಳಿಸಿದ್ದಾನೆ. ಹಾಗಾಗಿ ನಾವೆಲ್ಲರೂ ಇವನನ್ನು ಕರೆದುಕೊಂಡು ಹೋಗಿ ಭಾರೀ ಘೋರವಾದ ಶಿಕ್ಷೆಯನ್ನು ಕೊಡುವವರಿದ್ದೇವೆ, ನಮ್ಮನ್ನು ಬಿಟ್ಬಿಡಿ ಅಂತ ಚಿತ್ರಸೇನ ಗಂಧರ್ವ ತಾನು ಹೇಳಿದಾಗ ಭೀಮ ಹೇಳ್ತಾನೆ, ಧರ್ಮರಾಜನ ಆಜ್ಞೆಯಾಗಿದೆ, ಆದ್ದರಿಂದಾಗಿ ಅವರು ನಮಗೆ ಕೆಟ್ಟದು ಮಾಡಿದಾರೋ ಮುಂದೆ ಕೆಟ್ಟದು ಮಾಡುವವರಿದ್ದಾರೋ ಇದು ಯಾವುದು ನಮಗೆ ಬೇಕಾದದ್ದಲ್ಲ. ಧರ್ಮರಾಜನ ಆಜ್ಞೆ ಏನಾಗಿದೆ ಅಂದ್ರೆ ಅವರನ್ನು ಬಿಡಿಸಿಕೊಂಡು ಬರಬೇಕು ಅಂತ ಧರ್ಮರಾಜನ ಆಜ್ಞೆಯಾಗಿದೆ. ಇದು ನಮ್ಮ ಪಾಲಿಗೆ ವೇದವಾಕ್ಯವಿದು. ಆದ್ದರಿಂದಾಗಿ ಈ ವಿಚಾರದೊಳಗೆ ಏನೇನೇನೇನೇನೇನೂ ಸಂಶಯವಿಲ್ಲ, ಅವರನ್ನು ಕಳಿಸಬೇಕು. ಉತ್ಸರ್ಜತಾಂ ಚಿತ್ರಸೇನ ಭ್ರಾತಾಸ್ಮಾಕಂ ಸುಯೋಧನ. ಆ ದುರ್ಯೋಧನ ಏನಿದ್ದಾನಲ್ಲ, ಇವನು ನಮ್ಮ ಅಣ್ಣನಾಗಿದ್ದಾನೆ, ಬಿಟ್ಬಿಡು ಅವನನ್ನು. ಧರ್ಮರಾಜ ಸಂದೇಶ ಮಮ ಚೇದಿಚ್ಛಸಿ ಪ್ರಿಯಂ, ನನ್ನ ಗೆಳೆತನವನ್ನು ನೀನು ಅಪೇಕ್ಷೆ ಪಡುವವನೂ ಆಗಿದ್ದರೆ ದುರ್ಯೋಧನನ್ನು ಬಿಟ್ಟಾಕು ಅಂತ ಹೇಳಿದ ಚಿತ್ರಸೇನ ಹೇಳ್ತಾನೆ, ಪಾಪೋಯಂ ನಿತ್ಯ ಸಂದುಷ್ಟು ನಮಯಮೋಕ್ಷಣಮರ್ಹತಿ ಪ್ರಲಬ್ಧಾ ಧರ್ಮರಾಜಸ್ಯ ಕೃಷ್ಣಾಯಾಶ್ಚ ಧನಂಜಯ ನೇದಂ ಚಿಕೀರ್ಷಿತಂ ತಸ್ಯ ಕುಂತಿ ಪುತ್ರೋ ಯುಧಿಷ್ಠಿರಃ. ನೋಡೋ ಭೀಮಣ್ಣ, ಈ ದುರ್ಯೋಧನ ಬಿಡುವುದಕ್ಕೆ ಯೋಗ್ಯನಾದವನಲ್ಲ, ಅವನನ್ನು ಕೊಲ್ಲುವುದಕ್ಕೆ ಯೋಗ್ಯನಾದವನಲ್ಲವೇ? ನಿತ್ಯ ಸಂದುಷ್ಟ, ಅದ್ಭುತವಾದ ದ್ವೇಷವನ್ನು ನಿತ್ಯದೊಳಗೂ ನಿಮ್ಮನ್ನು ಕುರಿತು ಮಾಡ್ತಾನೆ. ಪ್ರಲಬ್ಧ, ಆಸೆ ಬುರುಕನಾಗಿದ್ದಾನೆ. ಕೃಷ್ಣಾಯಾಶ್ಚ ಧನಂಜಯ, ದ್ರೌಪದಿಗೆ ತುಂಬ ಪೀಡೆ ಕೊಡುವವನಾಗಿದ್ದಾನೆ. ಇಷ್ಟೆಲ್ಲ ಧರ್ಮರಾಜನಿಗೆ ಗೊತ್ತಿಲ್ಲವೇನೋ?
ಮತ್ತೆ ಯಾಕೆ ಬಿಡು ಅಂತ ಹೇಳ್ತಾ ಇದ್ದೀಯಾ ಅಂತಂದ್ರೆ, ತೇ ಸರ್ವೇ ಏವ ರಾಜಾನಂ ಅಭಿಜಗ್ಮುರ್ಯುಧಿಷ್ಠಿರಂ ಜಾನಾತಿ ಚ ಧರ್ಮರಾಜೋ ಹಿ ಶ್ರುತ್ವಾ ಕುರು ಯಥೇಚ್ಛಸಿ. ಧರ್ಮರಾಜನಿಗೆ ದುರ್ಯೋಧನ ಹುಟ್ಟಿದಾಗಿನಿಂದ ಹಿಡಿದುಕೊಂಡು ದುರ್ಯೋಧನನ ಸ್ವಭಾವವೇನು, ದುರ್ಯೋಧನನ ಸ್ವರೂಪವೇನು, ಅವನ ತಮ್ಮ ದುಶ್ಯಾಸನ ಎಂಥವನು, ಅವರ ಆ ಚಾಂಡಾಲ ಚೌಕಡಿ ಟೀಮ್ ಶಕುನಿ ಕರ್ಣ ಇವರೆಲ್ಲ ಎಂಥ ಮಟ್ಟಕ್ಕೆ ನೀಚರಿದ್ದಾರೆ, ನೀಚ ವಿಚಾರವುಳ್ಳವರಿದ್ದಾರೆ ಎನ್ನುವುದು ಚೆನ್ನಾಗಿ ಧರ್ಮರಾಜನಿಗೆ ಗೊತ್ತು. ಆದರೂ ಧರ್ಮರಾಜನ ಆಜ್ಞೆ ಬಿಡಬೇಕು ಅಂತೇಳಿ ನೀನು ಬಿಡು ಅಂತ ಆಜ್ಞೆಯನ್ನು ಮಾಡಿದಾಗ, ಮುಂಚಧ್ವಂ ಸಾನುಜಾಮಾತ್ಯಂ ಸಾದರಂಚ ಸದಾರಂಚ ಸುಯೋಧನಂ ಗಂಧರ್ವಾಸ್ತು ವಚಶ್ರುತ್ವ ಚಿತ್ರಸೇನಸ್ಯ ವೈಧೃತಂ. ಎಲ್ಲ ಗಂಧರ್ವರು ಒಬ್ಬೊಬ್ರು ಇಬ್ರಿಬ್ರು ಮೂರು ಮೂರು ಮಂದಿಯನ್ನು ಕಟ್ಟಿಕೊಂಡು ಎತ್ಕೊಂಡು ಹೋಗ್ತಾ ಇದ್ದಾರೆ. ಚಿತ್ರರಥ ಆದೇಶವನ್ನು ಮಾಡಿದ, ಬಿಟ್ಟು ಕಳಿಸಿಬಿಡಿಪ್ಪ ಅವರಿಗೆ ಅಂತ ಹೇಳಿದಾಗ ಎಲ್ಲರೂ ಅವರನ್ನು ಬಿಡ್ತಾರೆ. ಪತಿತಾ ಲಜ್ಜಿತಾಶ್ಚೈವ ತಸ್ತುಶ್ಚಾಧೋಮುಖಸ್ತದ. ಆಗ ಆ ಧರ್ಮರಾಜನ ಕುಟೀರದೊಳಗೇನೆ ನಿಲ್ಲಿಸಿ ಬಿಡ್ತಾರೆ. ಆಗ ತೆಳಗೆ ಬಿದ್ರು, ಪತಿತಾಹ ತೆಳಗೆ ಬಿದ್ದು ಹೋದರು. ಲಜ್ಜಿತಾಯಾಶ್ಚ, ಯಾರಿಗೆ ಅವಮಾನ ಮಾಡಬೇಕು ಅಂತ ಬಂದರೋ ಅವರ ಎದುರಿಗೇನೆ ತುಂಬ ಅವಮಾನಿತರಾದರು. ಕಣ್ಣು ತೆಳಗೆ ಹಾಕಿದ್ದಾರೆ, ಅಧೋಮುಖ, ಮುಖ ಎತ್ತಲಿಕ್ಕಾಗ್ತಾ ಇಲ್ಲ. ಯುಧಿಷ್ಠಿರೋಪಿ ಅಂತ ಪ್ರಸಂಗದೊಳಗೆ ಧರ್ಮರಾಜ ಬಂದು, ಏ ದುರ್ಯೋಧನ, ಏನಾಗೋದಿಲ್ಲೋ, ವಿಚಾರವನ್ನು ಮಾಡಬೇಡ, ನಾವಿದ್ದೇವಲ್ಲ ಅಂತೇಳಿ ದಯ ಮಾಡ್ತಾ ಇದ್ದಾನೆ. ಇದನ್ನು ನೋಡಿ ಬಹಳ ಸಂಕಟವಾಯಿತು, ಬಹಳ ದುಃಖವಾಯಿತು, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ವೀಲಿ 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 ಒದ್ದಾಡ್ತಾ ಇದ್ದಾನೆ. ಯಾಕೆ ನಾವು ಯಾವ ವಿಚಾರದಿಂದ ಕಾರ್ಯಪ್ರವೃತ್ತರಾಗಿರ್ತೇವೆ ಆ ಕಾರ್ಯದೊಳಗೆ ಅದೇ ವಿಚಾರಗಳು ನಮ್ಮ ಎದುರಿಗೆ ಬರುತ್ತವೆ. ಇದು ಅತ್ಯಂತ ನಿಶ್ಚಿತ. ಅವಮಾನ ಮಾಡೋದಕ್ಕಾಗಿ ಹೋಗಿದ್ದ, ಸ್ವಯಂ ತುಂಬ ಅವಮಾನಿತನಾದ, ಬಹಳ ಪೀಡಿತನಾದ. ಆಗ ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಚಿತ್ರರಥ ಗಂಧರ್ವ ಧರ್ಮರಾಜನಿಗೆ ಆಜ್ಞೆಯನ್ನು ಕೇಳ್ತಾರೆ, ಸ್ವಾಮಿ ನಾನು ಬರ್ತೇನೆ ಅಂತ ಹೇಳಿದಾಗ ಅವನಿಗೆ ಅನುಮತಿಯನ್ನು ಕೊಡ್ತಾರೆ. ಅಲ್ಲಿಂದ ಹೊರಟು ಹೋಗ್ತಾರೆ. ಜ್ಞಾತೀಸ್ತಾನ್ ಅವಮುಚ್ಯಾಥ ರಾಜದಾರಾಶ್ಚ ಸರ್ವಶಃ ಕೃತ್ವಾಚ ದುಷ್ಕರಂ ಕರ್ಮ ಪ್ರೀತಿಯುಕ್ತಾಶ್ಚ ಪಾಂಡವಾಹ. ಆಗ ಎಲ್ಲ ಪಾಂಡವರು ಕೂಡ ಆ ದುಷ್ಟರಾದ ಅವಮಾನವನ್ನು ಮಾಡಿದ, ದ್ವೇಷವನ್ನು ಮಾಡಿರುವ ಆ ದುರ್ಯೋಧನಾದಿಗಳ ಮೇಲೆ ತುಂಬ ಪ್ರೀತಿಯನ್ನು ಸುರಿಸಿದ್ದಕ್ಕಾಗಿ ಜಗನ್ಮಾನ್ಯರು ಇವತ್ತಿಗೂ ಪಾಂಡವರಾಗಿದ್ದಾರೆ ಎನ್ನುವುದನ್ನು ಈ ಪ್ರಸಂಗದಲ್ಲಿ ತಿಳಿಸಿಕೊಡ್ತಾರೆ. ಆಗ ಯುಧಿಷ್ಠಿರಸ್ತು ಪ್ರಣಯಾನ್ ಇದಂ ವಚನಮಬ್ರವೀತ್ ಮಾಸ್ಮತಾತ ಪುನಃ ಕಾರ್ಷೀರೀದೃಶಂ ಸಾಹಸಂ ಕ್ವಚಿತ. ಪ್ರೀತಿಯಿಂದ ಯುಧಿಷ್ಠಿರ ಧರ್ಮರಾಜ ಒಂದು ಮಾತನ್ನು ಹೇಳ್ತಾನೆ, ಈ ತರಹದ ಸಾಹಸವನ್ನು ಎಂದಿಗೂ ಮಾಡಬೇಡ.
ಏನು ನಹಿ ಸಾಹಸ ಕರ್ತಾರಃ ಸುಖಮೇದಂತಿ ಭಾರತ. ನೋಡಿಲ್ಲಿ, ಈ ತರಹದ ದುಷ್ಟ ಸಾಹಸಗಳಲ್ಲಿ ಯಾರು ತೊಡಗಿಕೊಳ್ತಾರಲ್ಲ ಅವರು ಎಂದಿಗೂ ಸುಖವನ್ನು ಅನುಭವಿಸುವುದಿಲ್ಲ. ಸ್ವಸ್ತಿಮಾನ್ ಸಹಿತ ಸರ್ವೈಹಿ ಭ್ರಾತೃಭಿಃ ಕುರು ನಂದನ. ನಿನಗೆ ಸ್ವಸ್ತಿಯಾಗಲಿ, ನಿನಗೆ ಮಂಗಳವಾಗಲಿ, ನೀನು ಇಲ್ಲಿಂದ ಅವಶ್ಯವಾಗಿ ಹೊರಡು ಅಂತ ಹೇಳಿ ಅನುಮತಿಯನ್ನು ಕೊಟ್ಟ. ಕೊಟ್ಟಾಗ ಧರ್ಮರಾಜ ದುರ್ಯೋಧನ ತುಂಬ ಅವಮಾನವಾಯಿತು. ಗೃಹಾನ್ ವ್ರಜ ಯಥಾಕಾಮಂ ವೈಮನಸ್ಯಂಚ ಮಾ ಕೃತಾಃ. ಮನೆಗೆ ಹೋಗು, ಆದರೆ ನಮ್ಮ ಮೇಲೆ ವೈಮನಸ್ಸು ಇರುವುದು ಬೇಡ, ನಮ್ಮ ಮೇಲೆ ಸರ್ವಥಾ ದ್ವೇಷ ಮಾಡುವುದು ಬೇಡ. ಸಜ್ಜನರ ಶಕ್ತಿಯೇ ಇಂತಹದ್ದು. ಬಹಳ ಏಕಾಂತದೊಳಗೆ ಪೀಡೆ ಕೊಡುವುದಕ್ಕಾಗಿ ಶತ್ರು ಬಂದರೂ ಕೂಡ ಆ ಶತ್ರುವನ್ನು ಅತ್ಯಂತ ಗೌರವದಿಂದ ಕಾಣುವ ವ್ಯಕ್ತಿಯೇ ಇವನು ಸಜ್ಜನ. ಹಾಗಾಗಿ ಧರ್ಮರಾಜ ಆ ಸಜ್ಜನರಲ್ಲಿ ಅತ್ಯುತ್ತಮನಾದವನು ಧರ್ಮರಾಜ. ಈ ಅವನಿಗೆ ಗೊತ್ತು, ಈ ದುರ್ಯೋಧನಾದಿಗಳು ಹಾವಿದ್ದ ಹಾಗೆ, ಹಾವಿಗೆ ಹಾಲುಣಿಸಿದರೇನು ಫಲ, ಇವುಗಳಿಗೆ ಎಷ್ಟು ನಾನು ರಕ್ಷಣೆ ಮಾಡಿದರು, ಎಷ್ಟು ಪಾಲನೆ ಮಾಡಿದರು, ಎಷ್ಟು ಪೋಷಣೆ ಮಾಡಿದರು, ಈ ಹಾವು ನನ್ನನ್ನು ಕಚ್ಚತ್ತೆ ಅನ್ನೋದು ಗೊತ್ತು. ತನಗೆ ಅಪಾಯಕಾರಿಯಾಗಿದೆ ಎಂದು ಗೊತ್ತಿದ್ದರೂ ಕೂಡ ತಾನೇನು ಉಪಕಾರವನ್ನು ಮಾಡ್ತಾನಲ್ಲ, ಇದು ಅತ್ಯದ್ಭುತವಾಗಿರುವಂತಹದ್ದು, ಇದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ನಿದರ್ಶನ, ಇದೊಂದು ಆದರ್ಶ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಯಾಕೆ ಯಾಕೆ ಹೀಗೆ ಮಾಡಿದ, ಇದು ಆದರ್ಶ ಯಾಕೆ ಅಂತ ವಿಚಾರವನ್ನು ಮಾಡಿದಾಗ, ಆ ಹಾವನ್ನು ಸಂಹಾರ ಮಾಡಲಿಕ್ಕೆ ಸಾಮರ್ಥ್ಯ ನಮಗೆ ಇಲ್ಲದಿದ್ದಾಗ ಆ ಹಾವನ್ನು ಕೊಂದು ಹಾಕುವುದೇ ನಮಗೆ ಶೋಭೆ. ಅದನ್ನು ನಾನು ರಕ್ಷಣೆ ಮಾಡಿದೆ ಅಂತಾದರೆ ಅದು ನಾಳೆ ನನ್ನನ್ನು ಕಚ್ಚತ್ತೆ, ಕಚ್ಚಿದಾಗ ನಾನು ಸಾಯ್ತೇನೆ, ಆದ್ದರಿಂದಾಗಿ ನಾನು ಅದನ್ನು ಸಂಹಾರವನ್ನು ಮಾಡುವುದು ಇದು ನನಗೆ ಧರ್ಮ. ಆದರೆ ಧರ್ಮರಾಜ ಭೀಮಾರ್ಜುನರಿಗೆ ನಾಳೇನಾದರೂ ದುರ್ಯೋಧನಾದಿಗಳು ಅಪಾಯ ಮಾಡುವುದಕ್ಕೆ, ಅಪಕಾರ ಮಾಡುವುದಕ್ಕೇನಾದರೂ ಬಂದರೆ ಅವರನ್ನು ಕೊಚ್ಚಿ ಹಾಕುವುದಕ್ಕೆ ಸಾಮರ್ಥ್ಯವಿದೆಯಲ್ವಾ, ಆದ್ದರಿಂದಾಗಿ ಅವರು ಅವರ ರಕ್ಷಣೆಯನ್ನು ಮಾಡಿ ಅವರನ್ನು ಮನ್ನೆ ಮಾಡಿದ್ದು ಅವರಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ. ಅಂದರೆ ನಾನು ಬಲಾಢ್ಯನಾಗಿದ್ದಾಗ ಶತ್ರುವನ್ನು ಅವಶ್ಯವಾಗಿ ರ ಕ್ಷಮೆ ಮಾಡು, ಆದರೆ ಸ್ವಯಂ ನಾನು ದುರ್ಬಲನಾದಾಗ, ನನ್ನ ಕೈಯಲ್ಲಿ ಶತ್ರು ಸಿಕ್ಕಾಗ ಅವನನ್ನು ಸಂಹಾರವನ್ನು ಮಾಡು, ಇದು ಶ್ರೇಷ್ಠವಾದ ಧರ್ಮ ಎಂಬುದಾಗಿ ಈ ಪ್ರಸಂಗದೊಳಗೆ ನಮಗೆ ತಿಳಿಸಿಕೊಡ್ತಾರೆ. ತಥಾ ದ್ವೈತವನೇ ತಸ್ಮಿನ್ ವಿಜಹಾರ ಮುದಾಯತಃ. ಆಗ ದುರ್ಯೋಧನನಿಗೆ ತುಂಬ ಪೀಡೆಯಾಯಿತು, ಅವಮಾನವಾಯಿತು. ಮಾರಿ ತೆಳಗೆ ಹಾಕಿಕೊಂಡು ಅವನು ಆಚೆ ಹೋಗ್ತಾ ಇದ್ದಾನೆ. ಈಚೆ ದ್ವೈತವನದೊಳಗೆ ಹೇಗೆ ಶತ್ರುಗಳನ್ನೂ ಕೂಡ ರಕ್ಷಣೆಯನ್ನು ಮಾಡಿದ ಮಹಾಕೀರ್ತಿವಂತನಾಗಿ ಜಯಶಾಲಿಯಾಗಿ ಧರ್ಮರಾಜ ಇಂದ್ರ ಹೇಗೆ ಸ್ವರ್ಗಲೋಕದೊಳಗೆ ಸುಖವಾಗಿದ್ದಾನೆ, ಹಾಗೆ ವನದೊಳಗೆ ಪಾಂಡವರೆಲ್ಲರೂ ಸುಖವಾದ ವೈಭವದ ಜೀವನವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅವರಿಗೆ ಸುಖ? ವನಕ್ಕೆ ಹೋದಲ್ಲೂ ಅವರಿಗೆ ಸುಖ ಯಾಕೆ ಅಂತಂದರೆ, ಏನು ಧಾರ್ಮಿಕರಿಗೆ ಎಂಥ ಆಪತ್ತುಗಳಿರಲಿ, ಎಂಥ ವಿಪರೀತ ವಾತಾವರಣಗಳಿರಲಿ, ಆ ವಿಪರೀತವಾದ ವಾತಾವರಣದೊಳಗೇನೆ ಆನಂದಮಯರಾಗಿರ್ತಾರೆ ಧಾರ್ಮಿಕ. ಅನುಕೂಲಕರವಾದ ವಾತಾವರಣದೊಳಗೂ ತುಂಬ ಪೀಡಿತರಾಗಿರ್ತಾರೆ ಧರ್ಮವನ್ನು ಮಾಡದಿರುವವ. ಆದ್ದರಿಂದಾಗಿ ರಾಜ್ಯವಿದೆ, ಕರ್ಣ ಶಕುನೀಯರಿದ್ದಾರೆ, ಸಮಗ್ರವಾದ ಸೈನ್ಯವಿದೆ, ಬಲಾಢ್ಯರಾಗಿದ್ದಾರೆ, ಧರ್ಮವಿಲ್ಲ. ಆದ್ದರಿಂದಾಗಿ ಸೋತು ಸುಣ್ಣಾಗಿ ತಮ್ಮ ಶತ್ರುವಿನಿಂದಲೇನೆ ಬಾರಿ ತೆಳಗೆ ಹಾಕಿಕೊಂಡು ಆಚೆ ಹೋಗುವ ದುರವಸ್ಥೆ ದುರ್ಯೋಧನಾದಿಗಳಿಗಾದರೆ ರಾಜ್ಯವಿಲ್ಲ, ರಾಷ್ಟ್ರವಿಲ್ಲ, ಸೈನ್ಯವಿಲ್ಲ, ಏನೂ ಇಲ್ಲ. ವನದೊಳಗೂ ಕೂಡ ದಿವಿ ದೇವವತ್ ಸುಖಂ, ದೇವ ದೇವತೆಗಳು ಹೇಗೆ ಸ್ವರ್ಗದೊಳಗೆ ಸುಖವನ್ನು ಅನುಭವಿಸಬೇಕು ಆ ತರಹದ ಉನ್ನತ ಮಟ್ಟದೊಳಗೆ ಸುಖವನ್ನು ಅನುಭವಿಸ್ತಾ ಆನಂದ ಭರಿತರಾಗಿದ್ದಾರೆ ಪಾಂಡವರು. ಎರಡು ಡಿಫರೆನ್ಸಿಗೆ ಕಾರಣವೇನು? ಪಾಂಡವರಲ್ಲಿ ಧರ್ಮವಿದೆ, ಪಾಂಡವರು ಸುಖವಾಗಿದ್ದಾರೆ. ಅಧಾರ್ಮಿಕರಾಗಿದ್ದಾರೆ ದುರ್ಯೋಧನಾದಿಗಳು. ಅವರಿಗೆಲ್ಲ ಸೌಲಭ್ಯಗಳಿದ್ದರೂ ದುಃಖ, ಅವಮಾನ ಇವು ಕಟ್ಟಿಟ್ಟ ಬುತ್ತಿ ಎಂಬುದಾಗಿ ತಿಳಿಸ್ತಾರೆ. ಆದ್ದರಿಂದಾಗಿ ನಮಗೆ ವಿಹಿತವಾದ ಧರ್ಮಗಳನ್ನೆಲ್ಲ ಈ ಕ್ರೋಧಿ ನಾಮ ಸಂವತ್ಸರದಲ್ಲಿ ಮಾಡ್ತಾ ಬಂದಿದ್ದೇವೆ. ಕೊನೆಗೆ ಮೂರ್ನಾಲ್ಕು ದಿನಗಳಿವೆ, ವಿಶೇಷವಾಗಿ ಧರ್ಮಾಚರಣೆಯನ್ನು ಮಾಡ್ತಾ ಈ ಸಂವತ್ಸರವನ್ನು ಗುರು ದೇವತಾ ದೇವರುಗಳಿಗೆ ಸಮರ್ಪಣೆಯನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ, ಮತ್ತೆ ಮುಂದೆ ದುರ್ ಸೋತು ಹೋದ ದುರ್ಯೋಧನ ಅವಸ್ಥೆ ಇನ್ನೇನಾಯಿತು ಅಂತ ಪ್ರಶ್ನೆ ಬಂದಾಗ ಮಹಾಭಾರತ ಮುಂದೆ ಸುಂದರವಾಗಿ ತಿಳಿಸ್ತದೆ. ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.